ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಹೈ ಫೈವ್ ಲೈಫಿಗಾಗಿ ದರೋಡೆ ಹಾದಿ ಹಿಡಿದ ಕಳ್ಳರು, ಮನೆಯನ್ನೇ ಗುಡಿಸಿ ಗುಂಡಾಂತರ ಮಾಡಿದ ಚೋರರು. ಮದುವೆ ಮುಗಿಸಿ ಬಂದ ದಂಪತಿ ಬೆಸ್ತು ಬಿದ್ದಿದ್ದರು. ಸೆಂಟ್ರಲ್ ಜೈಲ್ನಲ್ಲಿ ಕೈದಿಗಳ ಜಬರ್ದಸ್ತ್ ಲೈಫ್. ಸಿಸಿಬಿ ದಾಳಿ ವೇಳೆ ಬಯಲಾಯಿತು ಸೀಕ್ರೆಟ್. ಕೈದಿಗಳ ಐಷಾರಾಮಿ ಜೀವನ ಕಂಡು ಆಫೀಸರ್ ಶಾಕ್. ರಾಜಧಾನಿ ಬೆಂಗಳೂರಿಗೆ ಮತ್ತೊಂದು ಸಂಕಷ್ಟ. ಮತ್ತೆ ಕಸದ ಲಾರಿ ಚಾಲಕರಿಂದ ಹೋರಾಟ. ಗಾರ್ಡನ್ ಸಿಟಿ ಮತ್ತೆ ಆಗುತ್ತಾ ಗಾರ್ಬೇಜ್ ಸಿಟಿ? ಮರ ಬಿದ್ದು ಟಿಕ್ ಟೆಕ್ಕಿ ಅಕ್ಷಯ್ ಸ್ಥಿತಿ ಗಂಭೀರ. ಬಿಬಿಎಂಪಿಯಿಂದ ಬಿಡುಗಡೆ ಆಗ್ತಿಲ್ಲ ಚಿಕಿತ್ಸೆ ಹಣ. ಸಾಲದ ಸುಳಿಯಲ್ಲಿರೋ ಕುಟುಂಬಸ್ಥರ ಪರದಾಟ. ಓಲಾ, ಊಬರ್, ರ್ಯಾಪಿಡೋಗೆ ಹೈಕೋರ್ಟ್ ಶಾಕ್. ರಸ್ತೆಗಿಳಿದ ಚಾಲಕರು ಆರ್ಟಿಒ ಆಫೀಸರ್ಸ್ಗೆ ಲಾಕ್. ಮುಂದಿನ ವಿಚಾರಣೆವರೆಗೂ ಸರ್ವಿಸ್ ಬ್ಯಾನ್. ಅಡ್ಗೆ ಮಾಡಿಟ್ಟು ಬರ್ತೀನಿ ರೀ ಅಂದೋನು ಸೀದಾ ಸೇರಿತು ಆಸ್ಪತ್ರೆಯ ಐಸಿಯುಗೆ. ಅಪ್ಪನ ಆಪರೇಷನ್ ಮಾಡಿಸ್ಬೇಕಿತ್ತು. ಇಡೀ ಮನೆ ಜವಾಬ್ದಾರಿ ಅವನ ಮೇಲಿತ್ತು. ಆದ್ರೆ ವಿಧಿಯ ಲೆಕ್ಕಾಚಾರವೇ ಬೇರೆ ಇತ್ತು. ಅದೊಂದು ಮರ ಬಿದ್ದು ಆತ ಆಸ್ಪತ್ರೆಯಲ್ಲಿ ಇನ್ನೂ ಸಾವು ಬದುಕಿಗಾಗಿ ಹೋರಾಡ್ತಿದ್ದಾನೆ. ಸಾಲದ ಸುಳಿಯಲ್ಲಿ ಸಿಲುಕಿರೋ ಮನೆಯವರಿಗೆ ಚಿಕಿತ್ಸೆಗೆ ಹಣ ಹಂಚೋಕ್ಕೂ ಆಗದಂಥ ಸ್ಥಿತಿ. ಇತ್ತ ಬಿಬಿಎಂಪಿ ಇನ್ನು ಆಸ್ಪತ್ರೆ ಬಿಲ್ ಬರ್ಸೋಕೆ ಮೀನಾಮೇಷ ಎಣಿಸ್ತಿದೆ. ಇದರಿಂದ ಚಿಕಿತ್ಸೆ ಸರಿ ಆಗ್ತಿಲ್ಲ. ಅಕ್ಷಯ್ ಜೀವನದ ಕರುಣಾಜನಕ ಕತೆ ಎಲ್ಲರ ಕಣ್ ಒದ್ದೆ ಆಗ್ಸುತ್ತೆ. ಸಾವು ಬದುಕಿನ ನಡುವೆ ಅಕ್ಷಯ್ ಹೋರಾಟ, ಸಂಬಂಧಿಕರ ನರಳಾಟ. ಬಿಬಿಎಂಪಿಯಿಂದ ಇನ್ನೂ ಬಿಡುಗಡೆಯಾಗದ ಬಿಲ್, ಚಿಕಿತ್ಸೆಯಲ್ಲೂ ತಾರತಮ್ಯ. ಸಾಲದ ಸುಳಿಯಲ್ಲಿರೋ ಅಕ್ಷಯ್ ಚಿಕಿತ್ಸೆಗೆ ಕುಟುಂಬಸ್ಥರ ಪರದಾಟ.
ಕಳೆದ ಭಾನುವಾರ ರಜೆಯಲ್ಲಿ ಫ್ಯಾಮಿಲಿ ಜೊತೆ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ದ. ಮನೆಯವರಿಗೆಲ್ಲ ಎಂದಿನಂತೆ ಅಡ್ಗೆ ಮಾಡಿ ಊಟಕ್ಕೆ ಬರ್ತೀನಿ ಅಂತ ಹೊರಗೆ ಹೋಗಿದ್ದ. ಆದ್ರೆ ಆತನ ಬಾಳಲ್ಲಿ ವಿಧಿ ಚಲ್ಲಾಟವಾಡಿದೆ. ಮರದ ಕೊಂಬೆಯೊಂದು ಅಕ್ಷಯ್ ತಲೆ ಮೇಲೆ ಬಿದ್ದು ಸಾವಿನ ಬಾಗಿಲಿಗೆ ದೂಕಿದೆ. ಮನೆಯ ಆಧಾರ ಸ್ತಂಭವಾಗಿದ್ದ ಅಕ್ಷಯ್ ಅಪಘಾತದ ವಿಚಾರ ಮನೆಯವರನ್ನ ಆಘಾತಕ್ಕೀಡು ಮಾಡಿದೆ. ಅಕ್ಷಯನ್ನ ಉಳಿಸ್ಕೊಳ್ಳೋಕೆ ಪಡಬಾರ್ದಂತ ಪಾಡು ಬೀಳ್ತಿದ್ದಾರೆ. ಎರಡು ದಿನಗಳಿಂದ ಆಸ್ಪತ್ರೆಯಲ್ಲಿ ಅಕ್ಷಯ್ ಚೇತರಿಕೆ ಕಂಡಿಲ್ಲ. ಯಾವ ಸ್ಥಿತಿಯಲ್ಲಿ ಸೇರಿದ್ನೋ ಅದೇ ಸ್ಥಿತಿಯಲ್ಲಿ ಮಲಗಿದ್ದಾನೆ.
ಹತ್ತು ಗಂಟೆಗೇನೋ ಬಂದು ಬರ್ತೀವಿ, ಇವತ್ತು ತನಕ ಬಿಲ್ ಏನಾಗಿದೆ ಆ ಬಿಲ್ ಪೇ ಮಾಡ್ತೀವಿ ಅಂತ ಹೇಳಿದ್ರಂತೆ. ಇವಾಗ ಹತ್ತು ಗಂಟೆ ಆಗ್ತಾ ಬಂತು, ಇನ್ನೂ ಬಂದಿಲ್ಲ. ನಮಗೆ ಅವ್ರ ಮೇಲೆ ಏನು ನಂಬಬೇಕು ನಂಬಾರ್ದು ಏನೂ ಗೊತ್ತಾಗ್ತಾ ಇಲ್ಲ. ಅಂದರೆ ನಮ್ಮ ನೋವು ಯಾರಿಗೂ ಬೇಡ ಸರ್.
ಇನ್ನು ಆಸ್ಪತ್ರೆ ವೈದ್ಯರು ಚಿಕಿತ್ಸೆ ನೀಡ್ತಿದ್ದೀವಿ ಅಂತ ಸಂಬಂಧಿಕರನ್ನ ಸಂಭಾಲಿಸ್ತಿದ್ದಾರೆ. ಮತ್ತೊಂದು ಕಡೆ ಅಕ್ಷಯನ್ನ ಕಳೆದುಕೊಳ್ಳುವ ಭಯದಲ್ಲಿ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಿದ್ದಾರೆ. ಇನ್ನು ಬಿಬಿಎಂಪಿ ಅಕ್ಷಯ್ ಚಿಕಿತ್ಸೆಯ ಹಣವನ್ನ ಭರಿಸುವ ಭರವಸೆಯನ್ನು ನೀಡಿತ್ತು. ಆದ್ರೆ ಇಲ್ಲಿವರೆಗೆ ಪಾಲಿಕೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ಅಷ್ಟೋ ಇಷ್ಟೋ ಅಂತ ಕುಟುಂಬಸ್ಥರು ಸೇರಿಸಿ ಅಕ್ಷಯ್ ಚಿಕಿತ್ಸೆಯನ್ನ ಮುಂದುವರಿಸಿದ್ದಾರೆ. ಪಾಲಿಕೆ ಹಣಕ್ಕಾಗಿ ಆಸ್ಪತ್ರೆಯವರು ಕಾಯ್ತಿದ್ದಾರೆ. ಸರಿಯಾಗಿ ಚಿಕಿತ್ಸೆ ನೀಡ್ತಿಲ್ಲ ಅಂತ ಕುಟುಂಬಸ್ಥರು ಆಸ್ಪತ್ರೆ ಹಾಗೂ ಪಾಲಿಕೆ ಮೇಲೆ ಆರೋಪಿಸ್ತಿದ್ದಾರೆ.
ಇವಾಗ ಸದ್ಯಕ್ಕೆ ಫಸ್ಟ್ ನಾವು ಮಾಡಿದ್ ಸ್ಟಾರ್ಟಿಂಗ್ ಇದು ಬಿ ಬಿ ಎಂ ಪಿ ಕಡೆಯಿಂದ ನಮ್ಗೆ ಇನ್ನ ಯಾವ್ದು ಬಂದಿಲ್ಲ. ಅವರು ಇನ್ನ ಇವತ್ತು ಕಳಿಸ್ತೀವಿ, ನಿನ್ನೆ ನೈಟ್ ಸಂಜೆ ಹತ್ತು ಗಂಟೆಗೆ ಬಂದಿದ್ರು, ಅದ್ ಬಿಟ್ಟು ಇವತ್ತು ಬೆಳಗ್ಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಅಕ್ಷಯ್ ತಲೆಗೆ ಬಲವಾಗಿ ಏಟು ಬಿದ್ದ ಕಾರಣದಿಂದ ಕೋಮಾ ಸೇರಿದ್ದಾನೆ. ವೈದ್ಯರು ನೀಡಿರುವ ಔಷಧಿಗಳಿಗೂ ಯಾವುದೇ ರೀತಿ ಸ್ಪಂದನೆ ನೀಡ್ತಿಲ್ಲ. ತೊಂಬತ್ತು ಶೇಕಡದಷ್ಟು ಮೆದುಳಿಗೆ ಏಟು ಬಿದ್ದಿದ್ದು ಅಕ್ಷಯ್ ಅವರನ್ನ ಅಬ್ಸರ್ವೇಷನ್ನಲ್ಲಿ ಇರಿಸಲಾಗಿದೆ. ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ ವೈದ್ಯರು ತಿಳಿಸಿದ್ದಾರೆ.
ಸಿ ಟಿ ಸ್ಕ್ಯಾನ್ ಎಲ್ಲ ನೋಡಿದ್ರಲ್ಲಿ ಮಿದುಳಿಗೆ ತುಂಬಾ ತೀವ್ರವಾಗಿ ಪೆಟ್ಟು ಬಿದ್ದಿತ್ತು. ಆ, ತಲೆಬುರುಡೆನಲ್ಲಿ ತುಂಬಾ ಫ್ರಾಕ್ಚರ್ಗಳಾಗಿದ್ವು. ಸೊ ಹಾಗಾಗಿ ಎಮರ್ಜೆನ್ಸಿ ಆಗಿ ಅವ್ರಿಗೆ ನಾವು ಸರ್ಜರಿ ಮಾಡಬೇಕಾದ ಪರಿಸ್ಥಿತಿ ಇತ್ತು. ಮೊನ್ನೆ ಎಮರ್ಜೆನ್ಸಿ ಸರ್ಜರಿ ಮಾಡಿದೀವಿ. ಇವಾಗ ಸದ್ಯಕ್ಕೆ ಅವರು I C U ನಲ್ಲಿ ಇದ್ದಾರೆ. ಸದ್ಯಕ್ಕೆ ಅವ್ರ ಕಂಡೀಷನ್ ತುಂಬಾನೇ ಕ್ರಿಟಿಕಲ್ ಇದೆ. ವೆಂಟಿಲೇಟರ್ ಸಪೋರ್ಟ್ ಅಲ್ಲಿ ಇದ್ದಾರೆ. ಆ, ಹಾಗೂ ಅವ್ರದ್ದು ವೈಟಲ್ ಸೈನ್ಸ್ ಏನಿದೆ, ಬಿ ಪಿ ಹಾಗೂ ಮಿಕ್ಕಿದ್ದ ಏನೇನು ಅಂಗಾಂಗಗಳ ಕೆಲಸ ಇದೆ, ಅದನ್ನೆಲ್ಲ ಮೇಂಟೈನ್ ಮಾಡೋದಿಕ್ಕೆ ಮೆಡಿಸಿನ್ಸ್ ನಡೀತಾ ಇದೆ.
ಇತ್ತ ಅಕ್ಷಯ್ ಸಾವು ಬದುಕಿನ ಹೋರಾಟ ನಡೆಸ್ತಿದ್ರೆ ಅತ್ತ ಅಕ್ಷಯ್ ತಂದೆ ಆಸ್ಪತ್ರೆಯ ಆಪರೇಷನ್ ಕೊಠಡಿಯಲ್ಲಿ ಮಲಗಿದ್ದಾರೆ. ಡಯಾಲಿಸಿಸ್ ರೋಗಿಯಾಗಿರುವ ಅಕ್ಷಯ್ ತಂದೆಗೆ ನಿನ್ನೆ ಆಪರೇಷನ್ ಆಗ್ಬೇಕಿತ್ತು. ಆದ್ರೆ ಮುಂದೆ ನಿಂತು ಆಪರೇಷನ್ ಮಾಡಿಸ್ಬೇಕಿದ್ದ ಮಗನೇ ಆಸ್ಪತ್ರೆ ಪಾಲಾಗಿದ್ದಾನೆ. ತಂದೆಗೆ ಕುಟುಂಬಸ್ಥರು ಆಪರೇಷನ್ ಮಾಡಿಸ್ತಿದ್ದಾರೆ. ಇದು ಕುಟುಂಬಸ್ಥರನ್ನ ಇನ್ನಷ್ಟು ಕುಗ್ಗುವಂತೆ ಮಾಡಿದೆ. ಒಟ್ಟಲ್ಲಿ ಅಕ್ಷಯ್ ಜೀವನದಲ್ಲಿ ಒಂದು ಮಿರಾಕಲ್ ಸಂಭವಿಸಿ ಸಾವಿನ ದವಡೆಯಿಂದ ಪಾರಾಗಿ ಬರಲಿ ಅನ್ನೋದೇ ನಮ್ಮ ಆಶಯ. Charan Moodbidri, Metro Bureau, Guarantee News.
ಗಾರ್ಡನ್ ಸಿಟಿ ಬೆಂಗಳೂರು ಮತ್ತೆ ಗಾರ್ಬೇಜ್ ಸಿಟಿ ಆಗೋ ಲಕ್ಷಣಗಳು ಎದ್ದು ಕಾಣ್ತಿದೆ. ಕಳೆದ ವಾರದಲ್ಲಿ ಗಬ್ಬೆದ್ದು ನಾರಿದ್ದ ಸಿಟಿ ಮತ್ತೆ ಕಸದ ಸಮಸ್ಯೆ ಎದುರಿಸೋ ಸ್ಥಿತಿ ನಿರ್ಮಾಣವಾಗಿದೆ. ಚಾಲಕರು ಮಾಡಿರುವ ಒಂದು ನಿರ್ಧಾರದಿಂದ ಮತ್ತೆ ಸಿಲಿಕಾನ್ ಸಿಟಿಗೆ ಕಸದ ಸಂಕಷ್ಟ ಎದುರಾಗುವಂತಿದೆ. ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ. ರಾಜಧಾನಿಗೆ ಮತ್ತೆ ತಟ್ಟಲಿದೆಯಾ ಕಸದ ಸಂಕಷ್ಟ? ಗಾರ್ಡನ್ ಸಿಟಿ ಆಗುತ್ತಾ ಗಾರ್ಬೇಜ್ ಸಿಟಿ? ಚಾಲಕರ ಪ್ರತಿಭಟನೆ, ಓಡಾಡೋದಿಲ್ಲ ಕಸದ ಲಾರಿ. ಕಳೆದ ಎರಡು ವಾರದ ಹಿಂದೆ ಸಿಲಿಕಾನ್ ಸಿಟಿ ಗಬ್ಬೆದ್ದು ಹೋಗಿತ್ತು. ನಗರದ ಬೀದಿ ಬೀದಿಗಳಲ್ಲಿ ಕಸಗಳ ರಾಶಿ, ಕಸದ ವಾಹನಗಳು ಸಾಲುಗಟ್ಟಿ ನಿಂತಿತ್ತು. ಎಲ್ಲಿ ಹೋದ್ರೂ ಮೂಗು ಮುಚ್ಕೊಂಡೇ ಹೋಗುವಂತ ಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಮತ್ತೆ ಅದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅನ್ನುವಂತಹ ಆತಂಕ ಶುರುವಾಗಿದೆ. ಕಸದ ಲಾರಿ ಮತ್ತು ಆಟೋ ಚಾಲಕರ ನಿರ್ಧಾರದಿಂದ ಗಾರ್ಡನ್ ಸಿಟಿ ಗಾರ್ಬೇಜ್ ಸಿಟಿ ಆಗುತ್ತಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಇದೇ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಕಸ ಸಾಗಿಸೋ ಆಟೋ ಹಾಗೂ ಲಾರಿ ಚಾಲಕರು ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕೆಲಸ ಕಾಯಂಗೆ ಆಗ್ರಹಿಸಿ ಕಸ ಸಾಗಿಸೋ ಆಟೋ ಮತ್ತು ಲಾರಿ ಚಾಲಕರು ಪ್ರತಿಭಟನೆಗೆ ಕರೆ ನೀಡಿದ್ದು, ವಿವಿಧ ಸಂಘಟನೆಗಳ ಜೊತೆ ಸೇರಿ ಪ್ರತಿಭಟನೆಗೆ ತಯಾರಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹಕ್ಕೆ ಪ್ಲಾನ್ ಮಾಡಿದ್ದಾರೆ. ಹೀಗಾಗಿ ಜೂನ್ ಇಪ್ಪತ್ನಾಲ್ಕರಿಂದ ಸಿಲಿಕಾನ್ ಸಿಟಿಯಲ್ಲಿ ಕಸ ವಿಲೇವಾರಿ ಸಮಸ್ಯೆ ಮತ್ತೆ ತಲೆ ಎತ್ತುವ ಸಾಧ್ಯತೆ ಇದೆ. ನಾಲ್ಕು ಸಾವಿರ ಕಸದ ಆಟೋಗಳು ಹಾಗೂ ಲಾರಿಗಳು ಸ್ತಬ್ಧ ಆಗಲಿದ್ದು, ಬೆಂಗಳೂರು ಕೊಳೆತು ಗಬ್ಬೆದ್ದು ನಾರುವುದು ಪಕ್ಕ ಎಂಬಂತಿದೆ. ಚಾಲಕರ ಬೇಡಿಕೆಗಳೇನು? ಐಪಿಡಿ ಸಾಲಪ್ಪ ವರದಿ ಜಾರಿಗೊಳಿಸಬೇಕು, ಘನತ್ಯಾಜ್ಯ ವಿಲೇವಾರಿ ಚಾಲಕರ ಸೇವೆ ಕಾಯಂ ಮಾಡಬೇಕು, ಚಾಲಕರು ಸಹಾಯಕರನ್ನ ಪೌರ ಕಾರ್ಮಿಕರೆಂದು ಪರಿಗಣಿಸಬೇಕು, ಹೊರಗುತ್ತಿಗೆ ಕಾರ್ಮಿಕರನ್ನ ನೇರ ವೇತನಕ್ಕೆ ಪರಿಗಣಿಸಬೇಕು, ಗುತ್ತಿಗೆ ಹೊರಗುತ್ತಿಗೆ ಆಧಾರದಲ್ಲಿರುವ ಚಾಲಕರನ್ನ ಕಾಯಂ ಮಾಡುವಂತೆ ಪಟ್ಟು ಹಿಡಿದಿದ್ದಾರೆ. ಕಳೆದ ಬಾರಿ ಪ್ರತಿಭಟನೆ ನಡೆಸಿದಾಗ ಡಿಸಿಎಂ ಡಿಕೆಶಿ ಬೆಳಗಾವಿ ಅಧಿವೇಶನದ ನಂತರ ಬಗೆಹರಿಸ್ತೀನಿ ಅಂತ ಭರವಸೆಯನ್ನ ನೀಡಿದ್ರು. ಆದ್ರೆ ಅಧಿವೇಶನ ಮುಗಿದು ತಿಂಗಳುಗಳೇ ಕಳೆದಿದ್ರೂ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾಗಿ ಜೂನ್ ಇಪ್ಪತ್ನಾಲ್ಕರಂದು ಚಾಲಕರು ಗಾಡಿ ಎತ್ತದೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ರಾಜ್ಯದಲ್ಲಿರುವಂಥ ನಮ್ಮ ಎಲ್ಲ ಚಾಲಕರು ಸಹಾಯಕರುಗಳನ್ನ ನಾವು ಕಾಯಂ ಮಾಡ್ತೀರಿ, ಅವರೊಬ್ಬರು ಬ್ಯಾಲೆನ್ಸ್ ಇದ್ದಾರೆ, ಅವ್ರನ್ನೂ ನಾವು ಗುತ್ತಿಗೆ ಪದ್ಧತಿನ ರದ್ದು ಮಾಡಿ ಕಾಯಂಗೊಳಿಸ್ತೀರಿ ಅಂತೇಳಿ ಹೇಳಿಕೆ ಕೊಡ್ತಾರೆ ಒಂದನೇ ತಾರೀಕಿಗೆ. ಅದೇ ರೀತಿ ನಮ್ಮ ಡಿ ಸಿ ಎಮ್ ಅವರು ಕೂಡ ಅಷ್ಟೇ, ನಾವು ಡಿಸೆಂಬರ್ ತಿಂಗಳಲ್ಲಿ ಪ್ರೊಟೆಸ್ಟ್ ಕೂತ್ಕೊಂಡಾಗ ಮತ್ತು ಅವ್ರನ್ನ ಬಂದು ಸುಮಾರು ಒಂದು ಹತ್ತು ಹನ್ನೆರಡು ಬಾರಿ ನಾವು ಭೇಟಿ ಮಾಡಿದಾಗ ನಮ್ಮನ್ನು ನೇರವೇತನಕ್ಕೆ ಒಳಪಡಿಸ್ತೀರಿ, ಕಾಯಂ ಮಾಡ್ತೀರಿ ಅಂತ ಒಂದು ಭರವಸೆನ ಕೊಟ್ಟಿರ್ತಾರೆ, ನಮ್ಮ ಕೆಲ್ಸಕ್ಕೆ ಭದ್ರತೆ ಕೊಡ್ತೀನಿ ಅಂತ. ಆದರೆ ಇದು ಯಾವ ಇದು ಎಲ್ಲವನ್ನು ಬದಿಗುಟ್ಟು ಏನು ಸಿದ್ದರಾಮಯ್ಯ ಅವರು ಕೊಟ್ಟಿರೋಂಥ ಹೇಳಿಕೆ ಒಂದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಹೇಳಿಕೆ ಕೊಟ್ಟಿರ್ತಾರೆ. ಅದಕ್ಕೆ ವಿರುದ್ಧವಾಗಿ ಬರೀ ಇಪ್ಪತ್ತೇ ದಿನದಲ್ಲಿ ಟೆಂಡರ್ನ ಕಾಲ್ಫರ್ ಮಾಡ್ತಾರೆ, ಏನು ಬಿ ಎಸ್ ಡಬ್ಲ್ಯೂ ಎಮ್ ಎಲ್ಲಿಂದ. ಅಂದರೆ ಸಿ ಎಮ್ ಅವರ ಹೇಳಿಕೆಗೆ ಭರವಸೆಗೆ ಮತ್ತು ಉಪಮುಖ್ಯಮಂತ್ರಿಗಳ ಹೇಳಿಕೆಗೆ ಭರವಸೆಗೆ ಬೆಲೆ ಇಲ್ವಾ ಇಲ್ಲಿ?
ಒಟ್ನಲ್ಲಿ ಎರಡು ವಾರದ ಹಿಂದೆ ಆದ ಕಸ ವಿಲೇವಾರಿ ಸಂಕಷ್ಟದಿಂದ ಚೇತರಿಸಿಕೊಳ್ಳದ ಬೆಂಗಳೂರಿಗೆ ಮತ್ತೆ ಶಾಕ್ ಎದುರಾಗಿದೆ. ಚಾಲಕರು ಲಾರಿ ಎಳೆದು ಫ್ರೀಡಂ ಪಾರ್ಕ್ನಲ್ಲಿ ಕೂರೋ ಮುನ್ನ ಪಾಲಿಕೆ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಬ್ರ್ಯಾಂಡ್ ಆಗ್ಬೇಕಾಗಿರೋ ಬೆಂಗಳೂರು ಬ್ಯಾಡ್ ಆಗೋದಂತೂ ಸತ್ಯ. Charan Moodbidri, Metro Bureau, Guarantee News, Bengaluru. ಇನ್ಮುಂದೆ ರ್ಯಾಪಿಡೋ ಆಗಲಿ ಬೇರೆ ಇನ್ಯಾವುದೇ ಬೈಕ್ ಟ್ಯಾಕ್ಸಿಗಳಾಗ್ಲಿ ರಸ್ತೆಗೆ ಇಳಿಯೋ ಹಾಗಿಲ್ಲ. ಹೀಗಂತ ಹೈಕೋರ್ಟ್ ಆದೇಶ ನೀಡಿದೆ. ಇದನ್ನ ಮೀರಿಯೂ ಕೆಲವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂಥವರ ಬೆನ್ನಹತ್ತಿರೋ ಆರ್ ಟಿ ಒ ಆಫೀಸರ್ಸ್ ಹಲವರ ಚಳಿ ಬಿಡಿಸಿದ್ದಾರೆ. ಬೈಕ್ಗಳನ್ನ ವಶಕ್ಕೆ ಪಡೆದು ದಂಡ ಕೂಡ ವಿಧಿಸಿದ್ದಾರೆ. ಈ ಕುರಿತಾದಂತಹ ಒಂದು
ಓಲಾ, ಊಬರ್, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಹೈಕೋರ್ಟ್ ಶಾಕ್. ಅನಧಿಕೃತವಾಗಿ ರಸ್ತೆಗಿಳಿದ ರ್ಯಾಪಿಡೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಆರ್ಟಿಒ. ನಗರದಲ್ಲಿ ಬೈಕ್ ಟ್ಯಾಕ್ಸಿ ಭಾರೀ ಸದ್ದು ಮಾಡಿದ್ದು ಒಂದಿಷ್ಟು ಗೊಂದಲಕ್ಕೆ ಕಾರಣವಾಗಿತ್ತು. ಜೊತೆಗೆ ಆಟೋ ಚಾಲಕರ ಕೆಂಗಣ್ಣಿಗೆ ಗುರಿಯಾಗಿ ಅನೇಕ ವೈಮನಸ್ಸು ಕಿರಿಕ್ಗಳಿಗೆ ಕಾರಣವಾಗಿತ್ತು. ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡುವಂತೆ ಒತ್ತಾಯ ಕೇಳಿಬಂದಿದ್ದು, ಈಗಾಗಲೇ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದ್ದು ಬೈಕ್ ಟ್ಯಾಕ್ಸಿಗೆ ನಿಷೇಧ ಹೇರಿದೆ. ಇಡೀ ದೇಶದಲ್ಲಿ ಎಂಟು ರಾಜ್ಯಗಳನ್ನ ಹೊರತುಪಡಿಸಿ ಬೇರೆ ಯಾವ ರಾಜ್ಯದಲ್ಲೂ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಸಿಕ್ಕಿಲ್ಲ. ಆದ್ರೆ ಕಳೆದ ನಾಲ್ಕು ವರ್ಷಗಳಿಂದ ಮಧ್ಯಂತರ ಆದೇಶದ ಮೇಲೆ ಬೈಕ್ ಟ್ಯಾಕ್ಸಿ ಓಡಾಟ ನಡೆಸ್ತಾ ಇತ್ತು. ಆದ್ರೆ ಇದೀಗ ಬೈಕ್ ಟ್ಯಾಕ್ಸಿಗಳ ಸಂಚಾರಕ್ಕೆ ಮಧ್ಯಂತರ ಅನುಮತಿಗೆ ಹೈಕೋರ್ಟ್ ತಡೆ ನೀಡಿದೆ. ಈ ಹಿನ್ನೆಲೆ ಇಂದಿನಿಂದ ಮುಂದಿನ ವಿಚಾರಣೆವರೆಗೆ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ನಿಷೇಧವನ್ನ ಹೇರಲಾಗಿದೆ. ಹೈಕೋರ್ಟ್ ಮೇಲ್ಮನವಿ ಅರ್ಜಿಗಳ ವಿಚಾರಣೆ ಜೂನ್ ಇಪ್ಪತ್ನಾಲ್ಕಕ್ಕೆ ನಿಗದಿಪಡಿಸಿದ್ದು, ಅಂದು ಸಂಪೂರ್ಣ ಭವಿಷ್ಯ ತಿಳಿಯಲಿದೆ. ಆದರೆ ಒಂದಿಷ್ಟು ಚಾಲಕರು ಮಾತ್ರ ನಿಯಮಗಳನ್ನ ಗಾಳಿಗೆ ತೂರಿ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯನ್ನ ಓಡಿಸುತ್ತಿದ್ದು, ಇಂದು ಆರ್ಟಿಒ ಅಧಿಕಾರಿಗಳು ಚಾಲಕರಿಗೆ ಚಳಿ ಬಿಡಿಸಿದ್ದಾರೆ. ಎಲ್ಲೆಲ್ಲಿ ವಾಹನ ಸೀಸ್, ಆರ್ಟಿಒ ಕೇಂದ್ರ ಜಪ್ತಿಯಾದ ವಾಹನ ಎಂಟು, ದಾಖಲಾದ ಪ್ರಕರಣಗಳು ಎಂಟು.
ಆರ್ಟಿಒ ಪಶ್ಚಿಮ ಜಪ್ತಿಯಾದ ವಾಹನ ಹದಿನಾರು, ದಾಖಲಾದ ಪ್ರಕರಣಗಳು ಹದಿನಾರು. ಆರ್ಟಿಒ ಪೂರ್ವ ಜಪ್ತಿಯಾದ ವಾಹನ ಹನ್ನೆರಡು, ದಾಖಲಾದ ಪ್ರಕರಣಗಳು ಹನ್ನೆರಡು. ಆರ್ಟಿಒ ಉತ್ತರ ಜಪ್ತಿಯಾದ ವಾಹನ ಹತ್ತು, ದಾಖಲಾದ ಪ್ರಕರಣಗಳು ಹತ್ತು. ಆರ್ಟಿಒ ದಕ್ಷಿಣ ಜಪ್ತಿಯಾದ ವಾಹನ ಹತ್ತು, ದಾಖಲಾದ ಪ್ರಕರಣಗಳು ಹತ್ತು. ಆರ್ಟಿಒ ಜ್ಞಾನಭಾರತಿ ಜಪ್ತಿಯಾದ ವಾಹನ ಐದು, ದಾಖಲಾದ ಪ್ರಕರಣಗಳು ಐದು. ಆರ್ಟಿಒ ಯಲಹಂಕ ಜಪ್ತಿಯಾದ ವಾಹನ ನಾಲ್ಕು, ದಾಖಲಾದ ಪ್ರಕರಣಗಳು ನಾಲ್ಕು. ಆರ್ಟಿಒ ಎಲೆಕ್ಟ್ರಾನಿಕ್ ಸಿಟಿ ಜಪ್ತಿಯಾದ ವಾಹನ ಹದಿನೈದು, ದಾಖಲಾದ ಪ್ರಕರಣಗಳು ಹದಿನೈದು. ಆರ್ಟಿಒ ಕೆಆರ್ಪುರ ಜಪ್ತಿಯಾದ ವಾಹನ ಹದಿಮೂರು, ದಾಖಲಾದ ಪ್ರಕರಣಗಳು ಹದಿಮೂರು. ಆರ್ಟಿಒ ಚಂದಾಪುರ ಜಪ್ತಿಯಾದ ವಾಹನ ಐದು, ದಾಖಲಾದ ಪ್ರಕರಣಗಳು ಐದು. ಒಟ್ನಲ್ಲಿ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ಓಡಿಸುವ ಚಾಲಕರಿಗೆ ಆರ್ಟಿಒ ಶಾಕ್ ನೀಡಿದೆ. ಇದು ಇಲ್ಲಿಗೆ ನಿಲ್ಲದೆ ಇನ್ಮುಂದೆ ಇಲ್ಲಿಗಲಿ ಕಾರ್ಯನಿರ್ವಹಿಸುವಂತಹ ಬೈಕ್ ಟ್ಯಾಕ್ಸಿ ಚಾಲಕರ ಮೇಲೆ ಆರ್ಟಿಒ ದಾಳಿ ಮಾಡೋದಂತೂ ಪಕ್ಕ. Charan Moodbidri, Metro Bureau, Guarantee News, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿ ಹೇಳೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, Take a break.
Mummy says no ಮೊಟ್ಟೆ in summer. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನ ಮೊಟ್ಟೆ ಇರಲಿ.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
ಹತ್ತು ನಿಮಿಷದಲ್ಲಿ?
ವಿನಿಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ, ಅದಕ್ಕೆ ಹತ್ತು ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ ಹತ್ತು ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ಅಲ್ಲಿ ಬೋಲ್ಟ್.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ವಾವ್, ಇಷ್ಟು ಮಸಾಲೆ ಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಅಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಸಮುದ್ರ ರಾಜನಿಂದ ಪ್ರಳಯದ ಸಂದೇಶ ಹೊತ್ತು ತಂದ ಮೀನು. ಆ ಮೀನು ಸಿಕ್ಕಾಗೆಲ್ಲ ಯುದ್ಧ, ಸುನಾಮಿ, ಪ್ರಳಯ ತಾಂಡವ ಫಿಕ್ಸ್. ತಮಿಳುನಾಡಿನಲ್ಲಿ ಕಂಡ ಡೂಮ್ಸ್ ಡೇ ಫಿಶ್ ಮತ್ತೊಂದು ಮಹಾದುರಂತ ಫಿಕ್ಸಾ. ಡೂಮ್ಸ್ ಡೇ ಮೀನು ಪ್ರಳಯ ಫಿಕ್ಸ್. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ. Aishwarya Gowda cheating case, D K ಸುರೇಶ್ಗೆ ಇಡಿ ನೋಟಿಸ್ ಯಾಕೆ? ಡಿಕೆ ತಂಗಿ ಹೆಸರಲ್ಲಿ ಮಾಡಿದ್ದು ಎಂಥ ವಂಚನೆ? ಡಿಕೆ ಸುರೇಶ್ ವೇಷ ಹಾಕಿದ್ದ ಆ ಕದೀಮ ಯಾರು? ಇಡಿ ಟ್ರ್ಯಾಕ್, ಡಿಕೆ ಸುಗೆ ಶಾಕ್, ಐಶ್ವರ್ಯ ಲಾಕ್. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ ಹತ್ತು ಮೂವತ್ತಕ್ಕೆ.
Welcome back to brand Bengaluru. ಅವರಿಗೆ ಹೈಫೈ ಲೈಫ್ನ ಹುಚ್ಚು ನೆತ್ತಿಗೇರಿತ್ತು. ದುಡ್ಡು ಮಾಡಬೇಕು, ಶೋಕಿ ಮಾಡಬೇಕು ಅಂತ ಶಾರ್ಟ್ ಕಟ್ ಅನ್ನ ಹುಡುಕಿದ್ರು. ಸಿಕ್ಕ ಸಿಕ್ಕ ಮನೆಗಳಿಗೆ ಕನ್ನ ಹಾಕಿ ಸಖತ್ ಬಿಸ್ನಾಸ್ ಆಗಿ ಲೈಫ್ ಲೀಡ್ ಮಾಡ್ತಿದ್ರು. ಬ್ರ್ಯಾಂಡೆಡ್ ಬಟ್ಟೆ, ಗೋವಾ ಟ್ರಿಪ್ ಅಂತ ಮಸ್ತ್ ಮಜಾ ಮಾಡ್ತಿದ್ರು. ಹೀಗೆ ಇಲ್ಲೊಂದು ಮನೆಗೆ ಕನ್ನ ಹಾಕಿದ್ದ ಈ ತಿರ್ಬೋಕಿಗಳು ಹೇಗೆ ಲಾಕ್ ಆಗಿದ್ದಾರೆ ಕಾಕಿಗೆ ಅನ್ನೋದನ್ನ ನೀವೇ ನೋಡಿ.
ಮದುವೆಗೆ ಹೋಗಿದ್ದವರ ಮನೆ ಗುಡಿಸಿ ಗುಂಡಾಂತರ ಮಾಡಿದ ಕಳ್ಳರು. ಬೀಗ ಹಾಕಿದ್ದ ಮನೆಯೇ ಈ ಬೈಕ್ ಕಳ್ಳರ ಮೇನ್ ಟಾರ್ಗೆಟ್. ಪಾಪ ಈ ದಂಪತಿ ಮದುವೆ ಸಂಭ್ರಮಕ್ಕೆ ಹೋಗಿ ಖುಷಿಯಾಗಿ ವಾಪಸ್ ಮನೆಗೆ ಬಂದಿದ್ರು. ಆದ್ರೆ ಮನೆಗೆ ಬಂದವರ ನೆಮ್ಮದಿಯೆಲ್ಲ ಮಣ್ಣು ಪಾಲಾಗಿತ್ತು. ಕಷ್ಟಪಟ್ಟು ಕೂಡಿಟ್ಟಿದ್ದ ಚಿನ್ನ, ನಗದು ಎಲ್ಲವನ್ನ ಖದೀಮರು ದೋಚಿದ್ರು. ಆಘಾತದಲ್ಲಿ ದಂಪತಿ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ರು. ಸಿಸಿಟಿವಿ ದೃಶ್ಯ ಪರಿಶೀಲಿಸಿದಾಗ ಖತರ್ನಾಕ್ ಕಳ್ಳರ ಸುಳಿವು ಸಿಕ್ಕಿತ್ತು.
ಜೂನ್ ಇಪ್ಪತ್ತೊಂದರಂದು ರಾತ್ರಿ ಕತ್ರಿಗುಪ್ಪೆಯ ನಿವಾಸಿ ಎಂಜಿನಿಯರ್ ವಿಶ್ವನಾಥ್ ಕುಟುಂಬ ಮನೆ ಬೀಗ ಹಾಕೊಂಡು ಚಿಕ್ಕಮಗಳೂರಿಗೆ ಹೋಗಿದ್ರು. ಇದೇ ಸಮಯಕ್ಕಾಗಿ ಹೊಂಚು ಹಾಕಿ ಕುಳಿತಿದ್ದ ಶಿವಪ್ರಸಾದ್, ಲಿಖಿತ್ ಅಲಿಯಾಸ್ ಕಡ್ಡಿ ಜೈದೀಪ್ ತಮ್ಮ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿಯೇ ಬಿಟ್ಟಿದ್ದಾರೆ. ಟೆರೆಸ್ ಮೇಲಿಂದ ಮನೆಯೊಳಗೆ ನುಗ್ಗಿದ್ದಾರೆ. ಹೀಗೆ ಬಂದವರೇ ಇಪ್ಪತ್ನಾಲ್ಕು ಲಕ್ಷ ನಗದು, ನೂರ ಎಪ್ಪತ್ತೈದು ಗ್ರಾಂ ಚಿನ್ನ ಮತ್ತು ಒಂದೂವರೆ ಕೆಜಿ ಬೆಳ್ಳಿ ನಾಣ್ಯಗಳನ್ನ ಬ್ಯಾಗ್ಗೆ ತುಂಬಿಸಿಕೊಂಡು ಓಡಿ ಹೋಗಿದ್ದಾರೆ. ಹೀಗೆ ಬೇನಾಮಿ ದುಡ್ಡಲ್ಲಿ ಬ್ರಾಂಡೆಡ್ ಬಟ್ಟೆ ವಸ್ತುಗಳನ್ನ ಖರೀದಿಸಿ ಶೋಕಿ ಮಾಡಿದ್ದಾರೆ. ಗೋವಾಗೆ ಹೋಗಿ ಮೋಜು ಮಸ್ತಿ ಮಾಡ್ತಿದ್ರು. ಇನ್ನೂ ಒಂದು ಟ್ವಿಸ್ಟ್ ಇದೆ. ಈ ಶಿಳ್ಳೆಖ್ಯಾತ ಶಿಷ್ಯಂದ್ರಿಗೆ ಗುರು ಕೂಡ ಇದ್ದಾನೆ. ಅವನೇ ಕುಖ್ಯಾತ ಮನೆಗಳ್ಳ ಪೆಪ್ಸಿ ರಘು. ಎಸ್, ಈ ಚೋರರು ಇವನ ಸಹಚರರು. ಕದ್ದ ಹಣದಲ್ಲಿ ಸ್ವಲ್ಪ ಪಾಲನ್ನ ಆತನಿಗೂ ನೀಡಿದ್ದಾರೆ. ಸದ್ಯ ಮೂವರನ್ನ ಬಂಧಿಸಿರುವ ಸಿಕೆ ಅಚ್ಚುಕಟ್ಟು ಠಾಣೆ ಪೊಲೀಸರು ಬಂಧಿತರಿಂದ ಒಂಬತ್ತು ಲಕ್ಷ ಹಣ, ಒಂದೂವರೆ ಕೆಜಿ ಬೆಳ್ಳಿ ನಾಣ್ಯ, ನೂರ ಎಪ್ಪತ್ತೈದು ಗ್ರಾಂ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ತಲೆ ಮರೆಸಿಕೊಂಡಿರೋ ಆರೋಪಿ ಪೆಪ್ಸಿ ರಘುಗಾಗಿ ಬಲೆ ಬೀಸಿದ್ದಾರೆ.
ಮೂವತ್ತೇಳು ಲಕ್ಷದು ಕ್ಯಾಶ್ ಮತ್ತು ಗೋಲ್ಡ್ ಮತ್ತು ಇನ್ನಿತರ ಸಿಲ್ವರ್ ಐಟಮ್ಸ್ ಹೋಗಿತ್ತು. ಈಗ ನಮಗೆ ನಮ್ಮ ಪೊಲೀಸ್ ಅವರು ಇಪ್ಪತ್ತೈದು ಲಕ್ಷದ ಅಂದಾಜು ರಿಕವರಿ ಮಾಡಿದ್ದಾರೆ. ಇದು ಒಳ್ಳೆ ರಿಕವರಿ ಇದೆ. ಇದರಲ್ಲಿ ಕ್ಯಾಶ್ ಮತ್ತು ಗೋಲ್ಡ್ ಎಲ್ಲ ಸೇರಿ ಮತ್ತೆ ಮೂರು ಜನ ಆರೋಪಿಗೆ ನಾವು ಹಿಡ್ದು ಹಿಡಿದಿದ್ದೀವಿ. ಈ ಮೂರು ಜನ ಆರೋಪಿ, ಇನ್ನೊಂದು ಇನ್ನೊಬ್ಬ ಆರೋಪಿ ಅವರು ಇದ್ದಾರೆ, ಅಬ್ಸ್ಕೊಂಡಿದ್ದಾರೆ, ಹೆಸರು ಗೊತ್ತಾಗಿದೆ. ಅವ್ರಿಗೆ ಕೂಡ ನಾವು ಪತ್ತೆ ಮಾಡ್ತೀವಿ, ಹಿಡಿತೀವಿ. ಈ ಮೂರು ಜನ ಅವರು ಹೇಳಿದ ಹೇಳಿಕೆ ಪ್ರಕಾರ ಸಾಕಷ್ಟು ಐಟಮ್ಸ್ ಅವ್ರ ಹತ್ರ ಕೂಡ ಇದೆ. ಇದರಲ್ಲಿ ನಾವು ಡೀಟೇಲ್ಸ್ ಕೇಸಸ್ ಅವ್ರದ್ದು ತೆಗೆದಿದ್ದೀವಿ, ಎಲ್ಲೆಲ್ಲಿ ಅವರು ಶಾಮೀಲಾಗಿದ್ರು, ಹಳೆ ಆಫೆನ್ಸ್ ಏನಿದೆ.
ದುಡಿಯೋ ವಯಸ್ಸಲ್ಲಿ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿಯೋದ್ ಬಿಟ್ಟು ಹೀಗೆ ಬೇರೆಯವರ ಶ್ರಮಕ್ಕೆ ಕನ್ನ ಹಾಕಿದ್ದವರು ಈಗ ಅಂಧರಾಗಿದ್ದಾರೆ. ಆದಷ್ಟು ಬೇಗ ಶ್ರೀಮಂತರಾಗಬೇಕು, ಮೋಜು ಮಸ್ತಿ ಶೋಕಿ ಮಾಡಬೇಕು ಅಂತ ಶಾರ್ಟ್ ಕಟ್ ಹಿಡಿಯೋ ಇಂಥವರ ಬದುಕು ಯಾವತ್ತೂ ಜೈಲಲ್ಲೇ ತೀರಿ ಹೋಗುತ್ತೆ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. Ajay Gowda, crime bureau, Guarantee News.
ತಪ್ಪು ಮಾಡಿದ್ರೆ ಜೈಲಿಗೆ ಹಾಕ್ತಾರೆ ಅನ್ನುವಂಥ ಭಯ ಇರುತ್ತೆ. ಆದ್ರೆ ಜೈಲಲ್ಲೇ ಐಷಾರಾಮಿ ಜೀವನ ನಡೆಸೋ ಅವಕಾಶ ಇದ್ದಾಗ ಕ್ರಿಮಿನಲ್ಸ್ ಯಾಕೆ ಭಯ ಪಡ್ತಾರೆ ಅಲ್ವಾ? ಇದಕ್ಕೆ ತಾಜಾ ತಾಜಾ ಉದಾಹರಣೆ ಪರಪ್ಪನ ಅಗ್ರಹಾರ. ಇಲ್ಲಿರೋ ಕ್ರಿಮಿನಲ್ಸ್ಗೆ ಏನ್ ಬೇಕೋ ಎಲ್ಲ ಜೈಲಲ್ಲೇ ಸರ್ವ್ ಆಗುತ್ತೆ. ಅದು ಮಾದಕ ವಸ್ತಿರ್ಲಿ, ಚಾಕು ಚೂರಿ ಇರ್ಲಿ, ಮೊಬೈಲ್, ಸಿಗರೇಟ್, ಎಣ್ಣೆ ಯಾವುದಕ್ಕೂ ಕೊರತೆ ಇಲ್ಲದೆ ಬಿಂದಾಸ್ ಆಗಿ ಬದುಕ್ತಿದ್ದಾರೆ.
ಕೇಂದ್ರ ಕಾರಾಗೃಹದಲ್ಲಿ ನೆಮ್ಮದಿಯಾಗಿ ಕೂತು ಎಣ್ಣೆ ಗಾಂಜಾ ಮತ್ತಲ್ಲಿ ಮೆರೆಯುತ್ತಿದ್ದ ಕೆಲ ಕೈದಿಗಳಿಗೆ ನಶೆ ಇಳಿಸಿದೆ ಸಿಸಿಬಿ. ಅಷ್ಟೇ ಅಲ್ಲ, ಹೇಳಿಕೊಳ್ಳೋಕೆ ಸರ್ಕಾರಿ ಕೆಲಸ, ಆದ್ರೆ ಕೈದಿಗಳಿಗೆ ಫೇವರ್ ಆಗಿದ್ದ ಜೈಲು ಸಿಬ್ಬಂದಿಗೂ ಕೂಡ ಢವ ಢವ ಶುರುವಾಗಿದೆ. ಪರಪ್ಪನ ಅಗ್ರಹಾರದ ಮೇಲೆ ಸಿಸಿಬಿ ದಾಳಿ ಮಾಡಿದ್ದು, ದಾಳಿ ವೇಳೆ ಸಿಸಿಬಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಗಾಂಜಾ ಚಿಲುಮೆ, ಬೀಡಿ, ಸಿಗರೇಟ್, ಹರಿತವಾದ ಚಾಕು ಸೇರಿ ಕೆಲ ವಸ್ತುಗಳು ಬ್ಯಾರೆಕ್ನಲ್ಲಿ ಪತ್ತೆಯಾಗಿವೆ. ದುಡ್ಡು ಕೊಟ್ರೆ ಕೈದಿಗಳ ಐಷಾರಾಮಿ ಶೋಕಿ ಜೀವನಕ್ಕೆ ಸಹಾಯ ಮಾಡ್ತಾರೆ ಕೆಲ ಜೈಲು ಆಫೀಸರ್ಸ್. ಸೇದೋಕೆ ಗಾಂಜಾ, ಕುಡಿಯೋಕೆ ಎಣ್ಣೆ ಎಲ್ಲ ಕಾಲಿಗೆ ಬಂದು ಬೀಳುತ್ತೆ. ಸದ್ಯ ಸಿಸಿಬಿ ರೆಗ್ಯುಲರ್ ಆಗಿ ಆಗಾಗ್ಗೆ ತಪಾಸಣೆ ಅಂತ ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅದೇ ರೀತಿ ನಿನ್ನೆಯೂ ಕೂಡ ಕೇಂದ್ರ ಕಾರಾಗೃಹಕ್ಕೆ ಎಂಟ್ರಿ ಕೊಟ್ಟಾಗ ಜೈಲಿನ ಅಸಲಿಯತ್ತು ಮತ್ತೆ ಬಟಾ ಬಯಲಾಗಿದೆ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಪರಪ್ಪನ ಅಗ್ರಹಾರ ಜೈಲಿನ ಅಕ್ರಮಕ್ಕೆ ಕೊನೆ ಇಲ್ಲ ಅಂತ. ಆಗಾಗ ಜೈಲಿನ ಮೇಲೆ ದಾಳಿ ನಡೆಸಿದ್ರು ಅಲ್ಲಿನ ಅಧಿಕಾರಿ ಸಿಬ್ಬಂದಿಗಳು ಬುದ್ಧಿ ಕಲಿಯಲ್ಲ ಬಿಡಿ. ಕೈದಿಗಳ ಸೆಲ್ನಲ್ಲಿ ಗಾಂಜಾ, ಬೀಡಿ, ಸಿಗರೇಟ್, ಮೊಬೈಲ್, ಚಾಕುಗಳು ಪತ್ತೆಯಾಗ್ತಿವೆ. ಆದ್ರೆ ಇದೆಲ್ಲ ಅದೇಗೆ ಕೈದಿಗಳ ಕೈ ಸೇರಿದ್ವು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಜೈಲಿನ ಹಿರಿಯ ಅಧಿಕಾರಿಗಳು ಜೈಲು ಸಿಬ್ಬಂದಿ ಸಪೋರ್ಟ್ ಇಲ್ಲದೆ ಇದೆಲ್ಲ ಅವರ ಕೈ ಸೇರೋಕೆ ಚಾನ್ಸೇ ಇಲ್ಲ ಅನ್ನೋದು ಸ್ಪಷ್ಟ. ಅಲ್ಲದೆ ನಿನ್ನೆ ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸಿದ್ದು, ದಾಳಿ ವೇಳೆ ಕೈದಿಗಳ ಬಳಿ ಹಲವು ವಸ್ತುಗಳು ಪತ್ತೆಯಾಗಿವೆ. ಗಾಂಜಾ ಸೇದಲು ಬಳಸುವ ವಸ್ತುಗಳು, ತಂಬಾಕು, ಚಾಕು, ಬ್ಲೇಡ್ಗಳು, ಸಿಸರ್ಗಳು ಪತ್ತೆಯಾಗಿವೆ. ಅಷ್ಟೇ ಅಲ್ಲದೆ ಜೈಲಿನಲ್ಲಿ ಹಲವು ಚೂಪಾದ ವಸ್ತುಗಳು ಪತ್ತೆಯಾಗಿದ್ದು, ಕೈದಿಗಳ ಬಳಿ ಹದಿನಾರು ಸಾವಿರದ ನೂರ ಎಂಬತ್ತು ರೂಪಾಯಿ ನಗದು ಹಣ ಕೂಡ ಪತ್ತೆಯಾಗಿದೆ.
ಕ್ರಿಸ್ಟಲ್ಸ್ ತುಂಬ ಜಾಸ್ತಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಇದು ವ್ಯಾಲ್ಯೂ ಇದೆ. ಸೊ ಇದರಲ್ಲಿ ಸಿ ಸಿ ಬಿ ಅವ್ರ ಪೊಲೀಸ್ ಅವರು ಮತ್ತು ನಮ್ಮ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಎರಡು ಸೇರಿ ಕೇಸ್ ಮಾಡಿದ್ದಾರೆ. ಸಂಬಂಧಪಟ್ಟ ನಾವು ಏನು ಡೀಟೇಲ್ಸ್ ಇದೆ, ಮೊಬೈಲ್ ಫೋನ್ ಸಿಕ್ಕಿದೆ. ಸೊ ಮೊಬೈಲ್ ಫೋನ್ ಆಧಾರದ ಮೇಲೆ ಇನ್ನೂ ಕೆಲವು ಮಾಹಿತಿ ನಾವು ನಮಗೆ ಸಿಗ್ಬೋದು ಅಂತ ನಾವು ನೋಡ್ತಾ ಇದ್ದೀವಿ. ಇದು ಕಂಟಿನ್ಯೂಸ್ ನಮ್ಮದು ಎಫರ್ಟ್ಸ್ ಇರ್ತದೆ ಇದರಲ್ಲಿ. ಇದು as part of our crime control ನಾವು ಮಾಡ್ತಾ ಇರ್ತೀವಿ, ಇನ್ನು ಮುಂದೆ ಮಾಡ್ತೀವಿ.
ಅದೇನೇ ಹೇಳಿ, ಇಂತಹ ದಾಳಿ ತಪಾಸಣೆ ದಿನನಿತ್ಯ ಮಾಡಿದ್ರೂ ಕೂಡ ಇದಕ್ಕೆಲ್ಲ ಕಡಿವಾಣ ಬೀಳ್ತಿಲ್ವೇನೋ ಅನ್ಸುತ್ತೆ. ಯಾಕಂದ್ರೆ ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ. Ajay Gowda, crime bureau, Guarantee News.
ನಗರದ ಸಸ್ಯಕಾಶಿ ಎಂದೇ ಹೆಸರು ಪಡೆದಿರುವ ಲಾಲ್ಬಾಗ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್, ಪ್ರೀ ವೆಡ್ಡಿಂಗ್ ಶೂಟ್ ಹಾವಳಿ ಸಿಕ್ಕಾಪಟ್ಟೆ ಜೋರಾಗಿದೆ. ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಲಾಲ್ಬಾಗ್ ಆಡಳಿತ ಸಿದ್ಧತೆ ನಡೆಸಿದೆ. ಹಾಗಾದ್ರೆ ಯಾಕೆ ಈ ರೂಲ್ಸ್, ಈ ರೂಲ್ಸ್ಗೆ ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಆ ಕುರಿತಾದಂಥ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ.
Wedding shoot ban.
ಸಸ್ಯಕಾಶಿ ಅಂತಲೇ ಹೆಸರು ಪಡೆದುಕೊಂಡಿರುವ ಲಾಲ್ಬಾಗ್ನಲ್ಲಿ ರೀಲ್ಸ್ ಹಾಗೂ ಪ್ರೀ ವೆಡ್ಡಿಂಗ್ ಶೂಟ್ ಹಾವಳಿ ಜೋರಾಗಿದ್ದು, ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಲಾಲ್ಬಾಗ್ ಆಡಳಿತ ಮಂಡಳಿ ಸಿದ್ಧತೆ ನಡೆಸಿದೆ. Post wedding shoots, modelling, reels, cinema ಚಿತ್ರೀಕರಣಕ್ಕೆ ಕಡಿವಾಣ ಹಾಕೋಕೆ ಪ್ಲಾನ್ ಮಾಡಿಕೊಂಡಿದೆ. ಕೆಲವು ದಿನಗಳ ಹಿಂದೆ ಕಬ್ಬನ್ ಪಾರ್ಕ್ನಲ್ಲಿ ಸಿನಿಮಾ, ಕಿರುತೆರೆ, ಪ್ರೀ ವೆಡ್ಡಿಂಗ್ ಶೂಟ್ಗೆ ನಿಷೇಧ ಹೇರಲಾಗಿದೆ. ಈ ಬೆನ್ನಲ್ಲೇ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಚಿತ್ರೀಕರಣಕ್ಕೆ ನಿಷೇಧಕ್ಕೆ ಪ್ರಸ್ತಾವನೆ ತಯಾರಿ ನಡೀತಾ ಇದೆ. ಈ ನಡೆಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಿದೆ.
ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟೇ. ಯಾಕಂದರೆ ಇಲ್ಲಿ ಅವ್ರ ಜೊತೆ ಬೇರೆಯವರು ಕೂಡ ಇರ್ತಾರೆ, ಲೈಕ್ ಜನ ಪಬ್ಲಿಕ್ ಎಲ್ಲ ಬಂದು ಹೋಗ್ತಾ ಇರ್ತಾರೆ. ಎಲ್ಲರಿಗೂ ಆ ಥರ ರೀಲ್ಸ್ ಮಾಡೋದ್ರಲ್ಲಿ they are not interested. ಅದಕ್ಕೆ ಅವ್ರ ಪ್ರೈವಸಿನೂ ನಾವು ಇದು ಮಾಡ್ದಂಗೆ ಆಗತ್ತೆ. ಹಂಗೆ ಇಲ್ಲಿ ಆಗಲೇ ಯಾರೋ ಹೇಳ್ತಿದ್ರು that flash lights ಏನು ಹಾಕ್ತಾರೆ, ಅದು ಜೇನುಗೂಡಿಗೆ ಎಲ್ಲ ತೊಂದರೆ ಆಗತ್ತೆ, ಅದು ಇದು ಅಂತ. ಸೊ ಫೈನ್ ಹಾಕೋದು ಎಲ್ಲ it's correct. I think it's a good decision.
ಚಿತ್ರೀಕರಣ ನಿಷೇಧಕ್ಕೆ ಕಾರಣಗಳೇನು? ಲಾಲ್ಬಾಗ್ನಲ್ಲಿ ಹೆಜ್ಜೇನು ಗೂಡು ಕಟ್ಕೊಂಡಿವೆ. ಚಿತ್ರೀಕರಣ ವೇಳೆ ಫ್ಲಾಶ್ ಲೈಟ್ ಹಾಕಿದ್ರೆ ಹೆಜ್ಜೇನು ದಾಳಿ ಸಾಧ್ಯತೆ. Pre and post wedding shoot ವೇಳೆ ಅನುಚಿತ ವರ್ತನೆ, ಗಿಡ ಮರಗಳ ಮೇಲೆ ಕೂತು ಫೋಟೋ ಶೂಟ್. ಇನ್ನು ಲಾಲ್ಬಾಗ್ನಲ್ಲಿ ಚಿತ್ರೀಕರಣಕ್ಕೆ ನಿಷೇಧ ಹೇರೋಕೆ ಪ್ರಮುಖ ಕಾರಣಗಳೇನು ಅನ್ನೋದನ್ನ ನೋಡುವುದಾದ್ರೆ, ಲಾಲ್ಬಾಗ್ನಲ್ಲಿ ಹೆಜ್ಜೇನು ಗೂಡು ಕಟ್ಕೊಂಡಿವೆ. ಚಿತ್ರೀಕರಣದ ವೇಳೆ ಫ್ಲಾಶ್ ಲೈಟ್ ಹಾಕಿದ್ರೆ ಹೆಜ್ಜೇನು ದಾಳಿ ಮಾಡೋ ಸಾಧ್ಯತೆ ಹೆಚ್ಚಾಗಿದೆ. ಜೊತೆಗೆ ಪ್ರೀ ವೆಡ್ಡಿಂಗ್ ಹಾಗೂ ಪೋಸ್ಟ್ ವೆಡ್ಡಿಂಗ್ ಶೂಟ್ ವೇಳೆ ಸಾರ್ವಜನಿಕ ಸ್ಥಳ ಎಂಬ ಪ್ರಜ್ಞೆ ಇಲ್ಲದೆ ನಡೆದುಕೊಳ್ತಾ ಇರುವುದು ಕಂಡು ಬಂದಿದೆ. ಇದರ ಹಿನ್ನೆಲೆ ಈ ನಿರ್ಧಾರ ಮಾಡಲಾಗಿದೆ. ಹಾಗೂ ಗಿಡ ಮರಗಳ ಮೇಲೆ ಕುಳಿತು ಫೋಟೋ ವಿಡಿಯೋ ಚಿತ್ರೀಕರಣ ಮಾಡಿ ಅವುಗಳಿಗೂ ಕೂಡ ಹಾನಿ ಮಾಡ್ತಾರೆ. ಈ ಎಲ್ಲ ಅಂಶಗಳ ಪರಿಗಣನೆಗೆ ತೆಗೆದುಕೊಂಡು ವಾರದೊಳಗೆ ಸಭೆಯನ್ನ ನಡೆಸಿ ಪ್ರಸ್ತಾವನೆ ಸಲ್ಲಿಕೆಗೆ ತಯಾರಿ ನಡೆಸಲಾಗಿದೆ. ಜೀವ ವೈವಿಧ್ಯತೆಯ ತಾಣವಾಗಿರುವ ಲಾಲ್ಬಾಗ್ನಲ್ಲಿ ಪ್ರಾಣಿ ಪಕ್ಷಿಗಳಿಗೆ ವಾಸಿಸಲು ಧಕ್ಕೆಯಾಗದಂತೆ ಕ್ರಮ ವಹಿಸಲಾಗಿದೆ. ಇಲಾಖೆಯ ಈ ನಿರ್ಧಾರಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಸಂತಸ ವ್ಯಕ್ತವಾಗಿದೆ. ಇನ್ನು ರೀಲ್ಸ್ ಹಾಗೂ ಪ್ರೀ ವೆಡ್ಡಿಂಗ್ ಶೂಟ್ನಿಂದಾಗಿ ನೆಮ್ಮದಿಯಾಗಿ ಪ್ರಕೃತಿ ಸೌಂದರ್ಯ ನೋಡೋಕೆ ಬಂದ ಪ್ರವಾಸಿಗರಿಗೂ ಕೂಡ ಕಿರಿಕಿರಿ ಉಂಟಾಗ್ತಾ ಇತ್ತು. ಇಲಾಖೆಯ ಈ ನಿರ್ಧಾರವನ್ನ ಜನ ಖುಷಿಯಿಂದ ಸ್ವಾಗತ ಮಾಡಿಕೊಂಡಿದ್ದಾರೆ.
ನಾವು
ಯಾಕಂದ್ರೆ ನಾವು ಚಿಕ್ಕವ್ ಇದೀವಿ, ಅವಾಗಿಂದ ಲಾಲ್ಬಾಗ್ ಬರ್ತಾ ಇದೀವಿ. ಅದೆಲ್ಲ ಲಾಲ್ಬಾಗ್ಗೆ ಇಲ್ಲ, ಅದಕ್ಕೆ ನಿಮ್ಗೆ ಬೇರೆ ಪ್ಲೇಸಸ್ಗೆ ಹೋಗ್ಬೇಕು. Lalbagh is has its own beauty, so please don't spoil it by all this wedding shoots and all that.
Madam, ಈಗ ಎಷ್ಟು ಸಮಸ್ಯೆ ಆಗುತ್ತೆ ಮೇಡಮ್ ಈ ತರ ಮಿಸ್ಬಿಹೇವ್ಗಳು ಮಾಡೋದು, ವೆಡ್ಡಿಂಗ್ ಶೂಟ್ಗಳು ಮಾಡೋದು?
ಶೂಟ್ಗೆ ಬರ್ತಾರೆ, it distracts people, beauty ಹೋಗುತ್ತೆ. ಆಮೇಲೆ ಒಂದ್ ಜನ ಬಂದ್ರೆ it will become cosmo, full the beauty will go, beauty ಎಲ್ಲ ಹೋಗ್ಬಿಡುತ್ತೆ. ಎಲ್ಲರೂ ಶೂಟ್ ಸ್ಟಾರ್ಟ್ ಮಾಡಿದ್ರೆ ಏನ್ ಪ್ರಯೋಜನ ಇದೆ?
ಒಟ್ನಲ್ಲಿ ನಗರದ ಪಾರ್ಕ್ಗಳು ಶಿಸ್ತು ಕ್ರಮ ವಹಿಸೋಕೆ ಸಿದ್ಧತೆ ನಡೆಸಿವೆ. ರೀಲ್ಸ್ ಹುಚ್ಚಿಗಾಗಿ ಮರಗಳ ಮೇಲೆ ಕೋತಿಗಳಂತೆ ಹತ್ತಿ ಮುಜುಗರ ಉಂಟು ಮಾಡುವ ರೀತಿ ವರ್ತಿಸುವ ಕೆಲವರು ಇನ್ನಾದ್ರೂ ಎಚ್ಚರಿಕೆ ವಹಿಸಬೇಕಾಗಿದೆ. Charan Moodbidri, Metro Bureau, Guarantee News.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಸಮುದ್ರ ರಾಜ.